ನಾಡಿನ ಸಮಸ್ತ ಜನತೆಗೆ ದೀಪಗಳ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ನರೇಂದ್ರ ಚೌಹಾಣ್, ನಗರಸಭಾ ಸದಸ್ಯರು, ನಗರಸಭೆ ದಾಂಡೇಲಿ ಹಾಗೂ ಬಿಜೆಪಿ ಮುಖಂಡರು ದಾಂಡೇಲಿ, ಪ್ರಧಾನ ಕಾರ್ಯದರ್ಶಿಗಳು, ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿ ಮತ್ತು ಸಮಾಜ ಸೇವಕರು ದಾಂಡೇಲಿ. ನಂಬಿಕೆ ಎನ್ನುವ ಬೆಳಕು, ಕನಸು ಎನ್ನುವ ಪ್ರಕಾಶಮಾನ ಸದಾ ಮಿನುಗುತ್ತಿರಲಿ. ನಾಡಿನ ಸರ್ವರಿಗೂ ದೀಪಗಳ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ನರೇಂದ್ರ ಚೌಹಾಣ್, ನಗರಸಭಾ ಸದಸ್ಯರು, ನಗರಸಭೆ ದಾಂಡೇಲಿ, ಬಿಜೆಪಿ ಮುಖಂಡರು ದಾಂಡೇಲಿ, ಪ್ರಧಾನ ಕಾರ್ಯದರ್ಶಿಗಳು, ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿ ಮತ್ತು ಸಮಾಜ ಸೇವಕರು ದಾಂಡೇಲಿ.